ಅಜಿಸೆಟ್ ಬ್ಲ್ಯಾಕಿಂದ ವೋಟ್ ಚೋರ್ನ ಕೆಲಸ ಏನು ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದು. ಇವತ್ತು ನಾಲ್ಕು ವಾರ್ಡಲ್ಲಿ ಫಸ್ಟ್ನ ಅಜಿಸೆಟ್ ಬ್ಲಾಕಲ್ಲಿ ನಾಲ್ಕು ವಾರ್ಡಿಂದ ಇವತ್ತಿಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಇವಾಗ ವೋಟ್ ಚೋರ್ ಏನು ಮಾಡವ್ರೆ, ರಾಹುಲ್ ಗಾಂಧಿ ಅವ್ರು ಏನು ಹೇಳವ್ರೆ ಅದು ಸಾಬೀತಾಯಿತು, ಅವ್ನು ವೋಟ್ ಚೋರ್ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು. ಯಾಕಂತ ಹೇಳಿದ್ರೆ ಬಿಹಾರಲ್ಲಿ ನಡಿ ಎಲೆಕ್ಷನ್ ನಡೀತಾ ಐತಲ್ಲ, ಆ ಎಲೆಕ್ಷನಲ್ಲಿ ಇವರು ವೋಟ್ ಕದೀತಿಲ್ಲ ಅಂದರೆ ಯಾಕೆ ವೋಟಿಂಗ್ ಲಿಸ್ಟ್ನ ಕಲರ್ ಕಾಪಿ ಮಾಡ್ತಾಯಿದ್ರಿ, ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಮಾಡ್ತಾಯಿದ್ರಿ? ಇವಾಗ ಅವರು ಸಾಬೀತಾಯ್ತು ಕೆ ವೋಟ್ ಚೋರ್ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ನಾವು ಯಾರ್ದು ವೋಟ್ ಕಿತ್ತೋಗಿದೆ ಇಲ್ಲಿ, ಯಾರು ಒಳಗಡೆ ವೋಟ್ ಮಾಡಿಸ್ಕೊಂಡಾರೆ, ಪ್ರತಿಯೊಂದು ಮನೆಗೆ ಹೋಗಿ ನಾವು ಪ್ರತಿಯೊಂದು ಥರ ನಮ್ಮ ಕಾರ್ಯಕರ್ತರು ಯಾರಿದ್ದಾರೆ, ಆ ವಾರ್ಡ್ ಪ್ರೆಸಿಡೆಂಟ್ಗಳು ಯಾರಿದ್ದಾರೆ, ಆ ವಾರ್ಡದಲ್ಲಿ ಯಾರು ಎಲೆಕ್ಷನ್ ನಿಂತ್ಕೋತಾರೆ ಅಂಥವ್ರು ತಗೊಂಡು ನಮ್ಮ ಕಾರ್ಯಕರ್ತರಿಗೆ ಬಿಟ್ಟು ಪ್ರತಿಯೊಂದು ಮನೆಗೆ ನಾವು ಬೇಲೆಟ್ಟು ಬೇಲೋ ಒನ್ ಅಂತ ಒಂದು ಮಾಹಿತಿ ಕೊಟ್ಟವ್ರೆ ನಮ್ಮ ಪಕ್ಷದಿಂದ. ಅದು ನಾವು ಕಾರ್ಯಕ್ರಮ ಮಾಡ್ತೀವಿ, ಪ್ರತಿಯೊಂದು ಮನೆಗೆ ಹೋಗಿ ಚೆಕ್ ಮಾಡ್ತೀವಿ. ಇವತ್ತು ಕಾರ್ಯಕ್ರಮದಲ್ಲಿ ನನ್ನ ಅಜಿಸೇಟ್ ಬ್ಲಾಕಿಂದ ಎಲ್ಲ ನಾನು ಜನರಲ್ ಸೆಕ್ರೆಟ್ರಿ, ವೈಸ್ ಪ್ರೆಸಿಡೆಂಟ್ ಎಲ್ಲ ತುಂಬ ಗೌರವ ಕೊಟ್ಟು ಈ ಸಭೆಯನ್ನು ನಡ್ಸೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ತುಂಬ ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತೀನಿ. ಎಲ್ಲ ಒಳ್ಳೆ ಕೆಲಸ ಆಗತ್ತೆ, ಮುಂದಕ್ಕೆ ಕಾಂಗ್ರೆಸ್ಗೆ ಒಳ್ಳೇದಾಗತ್ತೆ, ಮತ್ತು ನಮ್ಮ ಜನಗಳಿಗೂ ಯಾರ್ದು ಓಟ್ ಕಿತ್ತೋಗಿದೆ ಅವ್ರಿಗೂ ಒಳ್ಳೇದಾಗತ್ತೆ. ಓಟ್ ಚೋರ್ ಆಗಿರೋದು ಪೂರ್ತಿ ಕರ್ನಾಟಕ ಗೊತ್ತಿದೆ, ಪೂರ್ತಿ ದೇಶಕ್ಕೆ ಗೊತ್ತಿದೆ, ಇಂಡಿಯಾದಲ್ಲಿ ಎಲ್ಲೆಲ್ಲಿ ಕದ್ದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ. ಇವತ್ತು ಬಿ ಜೆ ಪಿ ಸರ್ಕಾರ ಕೂತ್ಕೋಬೇಕು ಅಂತ ಹೇಳಿದ್ರೆ ಸೆಂಟ್ರಲ್ಲಿ ಅದಕ್ಕೆ ಓಟ್ ಕದ್ದಿರೋದೇ ಸಾಬೀತಾಗಿದೆಯಲ್ಲ, ಅವ್ರಿಲ್ಲ ಅಂತ ಹೇಳಿದ್ರೆ ನಾವು ಒಪ್ಬೇಕಲ್ಲ. ಅದಕ್ಕೋಸ್ಕರ ಇವತ್ತು ಮೋದಿಯವರು ಕದ್ಬಿಟ್ಟು ಕೂತಿರೋದು ಅವ್ರೊಂಥರ ನಾವು ಹೇಳೋಕ್ಕಾಗಲ್ಲ. ಓಟ್ ಚೋರ್ ಗದ್ದಿ ಚೋರ್ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿನೇ ಕೊಟ್ಟವ್ರೆ. ಆ ಥರ ಓಟ್ ಕದ್ದಿ ಗದ್ದಿ ಮೇಲೆ ಕೂತವ್ರೆ. ಅವ್ರಿಗೆ ಗೌರವ ಇದ್ರೆ ಅವ್ರು ನೆಕ್ಸ್ಟ್ ಆ ಥರ ಏನಾರ ಬರಬೇಕು ಅಂತ ಹೇಳಿದ್ರೆ, ಅವ್ರನ್ನ ಕಾಪಾಡಿಸ್ಬೇಕು ಅಂತ ಹೇಳಿದ್ರೆ ಫಸ್ಟ್ನ ಗದ್ದಿ ಬಿಡ್ಬೇಕು ಅವರು. ಯಾಕಂತ ಹೇಳಿದ್ರೆ ಜನಗಳಿಗೆ ಮೋಸ ಮಾಡಿ ಆ ಚೇರ್ ಮೇಲೆ ಕೂತಿರೋದವರು, ಅದಂತೂ ಎಲ್ಲರಿಗೂ ಗೊತ್ತಿದೆ. ದಯವಿಟ್ಟು ಇದನ್ನ ಬಗ್ಗೆ ಹೇಳ್ತಾ ಇದ್ದೀನಿ, ನಮ್ಮ ಕಾರ್ಯಕರ್ತರಿಗೆ ಎಲ್ಲ ಹೇಳ್ತಾ ಇದ್ದೀನಿ, ಇದು ತುಂಬ ನಮಗೆ ಬೇಕಾದ ಕೆಲಸ. ಯಾಕಂದ್ರೆ ಬರೋದ್ ಮುಂಚೆ ಕಾರ್ಪೊರೇಷನ್ ಎಲೆಕ್ಷನ್ ಇದೆ, ಆ ಎಲೆಕ್ಷನಲ್ಲಿ ನಾವೆಲ್ಲ ವೋಟ್ ತಗೋಬೇಕು, ಜನಗಳ ಹತ್ರ ಹೋಗ್ಬೇಕಂದ್ರೆ ಇದೇ ಕೆಲಸ. ಇವಾಗ ನಮಗೆ ಯಾರ್ದು ವೋಟ್ ಇಲ್ಲ ಅವ್ರ ವೋಟ್ನ ತೆಗಿಸ್ಬಿಟ್ಟು ಇಲ್ಲಿ ಇರೋರ್ ವೋಟ್ನ ತಗೋಬೇಕು ಅಂತ ಹೇಳ್ಬಿಟ್ಟು, ಯಾಕಂತಾರೆ ಒಳಗಡೆ ಇರೋರ್ದು ವೋಟ್ ಇದೆ ಇಲ್ಲಿ. ಏನ್ ಹೇಳಿ ಐವತ್ತು ಸಾವಿರ ವೋಟ್ ಜಾಸ್ತಿಯಾಗಿ ಎನ್ ಆರ್ ಕ್ಷೇತ್ರದಲ್ಲಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ನಮಗೂ ಮಾಹಿತಿ ಇದೆ, ಅದು ಎಲ್ಲಿಂದ ಬಂದಿದೆ ಏನಂತ ಹೇಳ್ಬಿಟ್ಟು ಇವಾಗ ನಾವೆಲ್ಲ ಕಾರ್ಯಕ್ರಮ ಶುರು ಮಾಡಿ ಸ್ಟಾಪ್ ಮಾಡಿಸ್ತೀವಿ.